ಬ್ಯಾಂಕಿಂಗ್ ಪ್ರಪಂಚ ಹಣ ಬ್ಯಾಂಕಿಂಗ್ ವಿಚಾರಗಳಿಗೆ ಮೀಸಲಾದ ತ್ರೈಮಾಸಿಕ. ಸಂಪಾದಕರು ಪ್ರಾಚಾರ್ಯ ಎಚ್ ಎಸ್ ಕೃಷ್ಣಸ್ವಾಮಿ ಅಯ್ಯಂಗಾರ್.
ಸಂಪಾದಕೀಯಗಳು.
ಪ್ರಧಾನ ಕಾರ್ಯದರ್ಶಿ ಹಾಗೂ ಪ್ರಕಾಶಕ ಪ ರಾಜಗೋಪಾಲ. ಸಮನ್ವಯ ಸಮಿತಿ, ಭಾರತೀಯ ಸ್ಟೇಟ್ ಬ್ಯಾಂಕ್ ಕನ್ನಡ ಸಂಘಗಳು.
ಎಚ್ ಎಸ್ ಕೆ ಅವರ ಬ್ಯಾಂಕಿಂಗ್ ಪ್ರಪಂಚದ ಸಂಪಾದಕೀಯ ಮತ್ತು ಇತರ ಲೇಖನಗಳ ಸಂಕಲನದಲ್ಲಿನ ಸಂಕಲನಕಾರರ ಮಾತುಗಳು. ಭಾರತೀಯ ಸ್ಟೇಟ್ ಬ್ಯಾಂಕಿನಲ್ಲಿ ಕನ್ನಡ ಸಂಘಗಳು ಆರಂಭವಾಗಿದ್ದು ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ. ಕನ್ನಡ, ಕನ್ನಡಿಗ ಮತ್ತು ಕರ್ನಾಟಕಕ್ಕೆ ಬ್ಯಾಂಕಿನ ವಲಯದಲ್ಲಿ ಆದ್ಯತೆಯನ್ನು ದೊರಕಿಸಿಕೊಟ್ಟು ನಮ್ಮ ಅಸ್ಮಿತೆಯನ್ನು ಕಾಪಾಡುವುದು ಅವುಗಳ ಉದ್ದೇಶವಾಗಿತ್ತು. ರಾಜ್ಯೋತ್ಸವಗಳನ್ನು ಮತ್ತು ಕೆಲವು ಸಾಹಿತ್ಯಿಕ ಚಟುವಟಿಕೆಗಳನ್ನು ಕನ್ನಡ ಸಂಘಗಳು ನಡೆಸುತ್ತಿದ್ದವು. ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ಸಮನ್ವಯ ಸಮಿತಿಯು ಆರಂಭವಾದಾಗ ಕನ್ನಡದಲ್ಲಿ ಬ್ಯಾಂಕಿಂಗ್ ಸಾಹಿತ್ಯವನ್ನು ಬೆಳೆಸಬೇಕು ಹಾಗೂ ಬ್ಯಾಂಕಿಂಗ್ ವ್ಯವಹಾರದಲ್ಲಿ ಕನ್ನಡವನ್ನು ಬಳಸುವಂತೆ ಮಾಡಬೇಕೆಂಬ ತುಡಿತ ಉಂಟಾಯಿತು. ಅದರ ಫಲವೇ ಬ್ಯಾಂಕಿಂಗ್ ಪ್ರಪಂಚ. ಹತ್ತೊಂಬತ್ತು ನೂರ ಎಂಬತ್ತರಿಂದ ಅರ್ಧವಾರ್ಷಿಕವಾಗಿಯೂ ಹತ್ತೊಂಬತ್ತು ನೂರ ಎಂಬತ್ತಾರರಿಂದ ತ್ರೈಮಾಸಿಕವಾಗಿಯೂ ಪ್ರಕಾಶವಾದ ಬ್ಯಾಂಕಿಂಗ್ ಪ್ರಪಂಚದ ಸಂಪಾದಕರು ಪ್ರಾಚಾರ್ಯ ಎಚ್ ಎಸ್ ಕೆ ಅವರು. ಬ್ಯಾಂಕಿಂಗ್ನಂತಹ ವಿಷಯದ ಬಗ್ಗೆ, ಅಂದಂದಿನ ಬ್ಯಾಂಕಿಂಗ್ ಘಟನಾವಳಿಗಳ ಬಗ್ಗೆ ಮತ್ತು ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಕನ್ನಡ ಮತ್ತು ಕನ್ನಡಿಗರಿಗೆ ಸಂಬಂಧಿಸಿದಂತೆ ಜರುಗಿದ ಹಲವಾರು ಸಂಗತಿಗಳನ್ನು ತಮ್ಮ ಸಂಪಾದಕೀಯಗಳಲ್ಲಿ ಹಿಡಿದಿಟ್ಟವರು ಪ್ರಾಚಾರ್ಯ ಎಚ್ ಎಸ್ ಕೆ ಅವರು. ಇವುಗಳು ಕಾಲದ ಚಿಟಿಕೆ ಚಿತ್ರದಂತಿವೆ. ಎಚ್ ಎಸ್ ಕೆ ಅವರ ಸಂಪಾದಕೀಯಗಳ ಮರು ಓದು ಕಳೆದ ಶತಮಾನದ ಕಡೆಯ ಎರಡು ದಶಕಗಳ ಬ್ಯಾಂಕಿಂಗ್ ಇತಿಹಾಸವನ್ನು ಕಟ್ಟಿಕೊಡುತ್ತದೆ. ಅದರಲ್ಲೂ ಅವರು ಬಳಸಿರುವ ಭಾಷೆಯು ಖಚಿತವಾಗಿಯೂ ನಿರ್ದುಷ್ಟವಾಗಿಯೂ ಇದೆ. ಬ್ಯಾಂಕಿಂಗ್ನಂತಹ ಶಾಸ್ತ್ರವನ್ನು ಅಭಿವ್ಯಕ್ತಿಸಲು ಸೂಕ್ತವಾದ ಭಾಷಾ ಚೌಕಟ್ಟು ಅವರದ್ದು. ಇಂಗ್ಲಿಷ್ ಭಾಷೆಯಷ್ಟೇ ಸಮರ್ಥ. ಇದರ ಜೊತೆಗೆ ಸಾಹಿತ್ಯದ ಮೆರುಗು, ಮತ್ತೆ ಮತ್ತೆ ಓದಬೇಕೆನಿಸುವ ಆಕರ್ಷಣೆ. ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಸಮನ್ವಯ ಸಮಿತಿಯು ಪ್ರಾಯೋಜಿಸಿದ್ದ ಬ್ಯಾಂಕಿಂಗ್ ಪ್ರತಿಷ್ಠಾನದಿಂದ ಎಚ್ ಎಸ್ ಕೆ ಅವರ ಸಂಪಾದಕೀಯಗಳು ಬ್ಯಾಂಕು ಮತ್ತು ಭಾಷೆ ಹಾಗೂ ಬ್ಯಾಂಕಿಂಗ್ ಹೆಜ್ಜೆ ಗುರುತುಗಳು ಎಂಬ ಪುಸ್ತಕದಲ್ಲಿ ಪ್ರಕಟವಾಗಿತ್ತು. ಆದರೆ ಅವು ಆಯ್ದ ಭಾಗಗಳು ಮಾತ್ರ. ಸುಮಾರು ನಾಲ್ಕು ತಿಂಗಳ ಹಿಂದೆ ಬ್ಯಾಂಕಿಂಗ್ ಪ್ರಪಂಚದ ಸಂಪಾದಕೀಯ ಬರಹಗಳು ಹಾಗೂ ಅದರಲ್ಲಿ ಪ್ರಕಟವಾದ ಎಚ್ ಎಸ್ ಕೆ ಅವರ ಲೇಖನಗಳನ್ನು ಸಂಗ್ರಹಿಸಿ ಪ್ರಕಟಿಸುವ ಅಭಿಲಾಷೆಯಾಯಿತು. ಹಲವು ಮಿತ್ರರ ಸಹಕಾರದಿಂದ ಬ್ಯಾಂಕಿಂಗ್ ಪ್ರಪಂಚದ ಹಿಂದಿನ ಸಂಚಿಕೆಗಳನ್ನು ಸಂಗ್ರಹಿಸಿದೆವು. ಆದರೆ ಕೆಲವು ಸಂಚಿಕೆಗಳು ನಮ್ಮ ಕೈಗೆ ಸಿಗಲಿಲ್ಲವೆಂಬುದು ವ್ಯಥೆಯಾಗಿದೆ. ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ವೇದಿಕೆಯ ಇನ್ನೂರನೇ sahithya dasoha ಹಾಗೂ ಏಳನೇ ಎಚ್ ಎಸ್ ಕೆ ಬೆಳಕು ಕಾರ್ಯಕ್ರಮವು ಈ ಸಂಪಾದಕೀಯ ಲೇಖನದ ಸಂಗ್ರಹದ ಪುಸ್ತಕ ರೂಪದ ಬಿಡುಗಡೆಗೆ ಸೂಕ್ತ ವೇದಿಕೆಯನ್ನು ಒದಗಿಸಿದೆ. ಎಚ್ ಎಸ್ ಕೆ ಅವರ ಸಂಪಾದಕೀಯಗಳನ್ನು ಸಂಗ್ರಹಿಸಿ ಪ್ರಕಟಣೆಗೆ ಸಿದ್ಧಪಡಿಸಲು ಅನುಮತಿಸಿದ ಸಮನ್ವಯ ಸಮಿತಿ, ಭಾರತೀಯ ಸ್ಟೇಟ್ ಬ್ಯಾಂಕ್ ಕನ್ನಡ ಸಂಘಗಳ ಪದಾಧಿಕಾರಿಗಳಿಗೆ ಧನ್ಯವಾದಗಳು. ಸಮನ್ವಯ ಸಮಿತಿ ಈ ಪುಸ್ತಕವನ್ನು ಪ್ರಕಟಿಸುತ್ತಿರುವುದು ಹೆಮ್ಮೆಯ ವಿಷಯ.
ಈ ಮೂಲಕ ಬ್ಯಾಂಕಿಂಗ್ ಪ್ರಪಂಚದಲ್ಲಿ ಪ್ರಾಚಾರ್ಯ ಎಚ್ ಎಸ್ ಕೆ ಅವರು ಬರೆದಿರುವ ಸಂಪಾದಕೀಯಗಳನ್ನು ಸಂಗ್ರಹಿಸಿ ಮುದ್ರಣಕ್ಕೆ ಅನುವು ದೊರೆತಿರುವುದಕ್ಕೆ ನಾವು ಕೃತಜ್ಞರಾಗಿದ್ದೇವೆ. ಸಂಪಾದಕೀಯಗಳ ಮರು ಓದು ನಮ್ಮ ಅರಿವಿನ ಅಂಚನ್ನು ವಿಸ್ತರಿಸಿದೆ. ಸಂಬಂಧಿಸಿದ ಎಲ್ಲ ಮಿತ್ರರಿಗೂ ಕನ್ನಡ ಪ್ರೇಮಿಗಳಿಗೂ ನಮ್ಮ ವಿಶ್ವಾಸಪೂರ್ವಕ ವಂದನೆಗಳು. ಸಂಕಲನಕಾರರು. ಬೆಂಗಳೂರು, ಇಪ್ಪತ್ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೆರಡು.